ಯಲಹಂಕ ಉಪನಗರದಲ್ಲಿರುವಂತಹ ರೋಹಿತ್ ಮ್ಯಾನ್ಸಿ ಸ್ಟುಡಿಯೋದಲ್ಲಿ ನೀವು ಇಲ್ಲಿ ಬಟ್ಟೆ ಪರ್ಚೇಸ್ ಮಾಡಿ ಸರ್, ಯಾವ ಥರ ಕ್ವಾಲಿಟಿ ಇದೆ, ಜೊತೆಗೆ ರೇಟ್ ಯಾವ ಥರ ರೀಸನಬಲ್ ಇದೆಯಾ ಸರ್?
ರೀಸನಬಲ್ ಇದೆ.
ನೀವು ಎಷ್ಟು ವರ್ಷದಿಂದ ಪರ್ಚೇಸ್ ಮಾಡ್ತಾಯಿದ್ದೀರಿ ಇಲ್ಲಿ?
ಒಂದು 7-8 ವರ್ಷದಿಂದ ಮಾಡ್ತಾ ಇದ್ದೀವಿ.
ಏನು ರೇಟ್ ಇದೆ ಸರ್?
ಮಾಮೂಲಿ ಲಿನಿನ್ ಒಂಥರ ರೇಟ್ ಇದೆ, ಮೂರು ಐದಾರು ಥರ ಬಟ್ಟೆ ಇರುತ್ತಲ್ಲ, ಒಂದೊಂದು ರೇಟ್ ಒಂದೊಂದು ಬಟ್ಟೆ.
ನೀವು ಎಷ್ಟು ಬಟ್ಟೆ ತೊಗೊಂಡ್ರಿ?
ನಾವು ತೊಗೊಂಡು ಒಂದು 10 ಜೊತೆ ಬಟ್ಟೆ ಇವಾಗ.
ಹಬ್ಬಕ್ಕೆ, ದಸರಾ ಹಬ್ಬಕ್ಕೆ?
ಹೌದು, ದಸರಾ ಹಬ್ಬಕ್ಕೆ.
ಎಷ್ಟು ವರ್ಷದಿಂದ ಪರ್ಚೇಸ್ ಮಾಡ್ತಾಯಿದ್ದೀರಿ ಸರ್?
ಒಂದು 8 ವರ್ಷದಿಂದ ಮಾಡ್ತಾ ಇದ್ದೀವಿ.
ಕ್ವಾಲಿಟಿ ವೈಸ್ ಏನು ಪ್ರಾಬ್ಲಮ್ ಇಲ್ಲ?
ಏನು ಕಾಮನ್, ಎಲ್ಲ ಚೆನ್ನಾಗಿದೆ.
ರೇಟೂ ರೀಸನಬಲ್ ಆಗಿದೆ.
ರೀಸನಬಲ್ ಇದೆ.
ನಿಮ್ಮ ಹೆಸರು?
ಕೃಷ್ಣಮೂರ್ತಿ ಅಂತ.
ಬಟ್ಟೆ ಎಲ್ಲ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಎಲ್ಲ ತೊಗೊಂಡಿದ್ರು ನಮ್ಮ ಬ್ರದರ್ಸ್ ಎಲ್ಲ, ನಮ್ಮ ಕಸಿನ್ಸ್ ಎಲ್ಲ ಬಂದು ತೊಗೊಂಡೋಗಿದ್ರೆಲ್ಲ. ಒಂದು 9 ಇಯರ್ಸಿಂದ ಬರ್ತಾಯಿದ್ದೀವಿ ನಾವು ಇಲ್ಲಿಗೆ. ಪರವಾಗಿಲ್ಲ, ಬಟ್ಟೆ ಕ್ವಾಲಿಟಿ, ಪ್ರೈಸು ಎಲ್ಲ ಓಕೆ.
ಯಾವ ಏರಿಯಿಂದ ಬರ್ತಾಯಿದ್ದೀರಿ ನೀವು?
ನಾವು ದೇವನಹಳ್ಳಿ DC office ಹತ್ರ ಚಪ್ಪರಕಲ್, ಅಲ್ಲಿಂದ ಬರ್ತಾಯಿದ್ದೀವಿ.
ದೇವನಹಳ್ಳಿಯಿಂದ ಇಲ್ಲಿಗೆ ಯಲಹಂಕಕ್ಕೆ ಬರ್ತಾಯಿದ್ದೀರಾ. ಸೊ ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆ.
ಎಲ್ಲ ಬಟ್ಟೆ ಎಲ್ಲ ಸೂಪರ್ ಆಗಿದೆ ಕ್ವಾಲಿಟಿ. ಬಂದು ನೀವು ತೊಗೊಬೋದು.
ನಿಮ್ಮ ಹೆಸರು?
ಧನುಷ್.
ಕಮ್ಮಿ ರೇಟ್ದು ಇದೆ, ಕಾಸ್ಟ್ಲಿದು ಇದೆ. ಯಾವ ಥರ ಬೇಕಂದರೆ ಬನ್ನಿ ಸರ್, ಯಾವ ವೆರೈಟಿ ಬೇಕಾ ಇದೆ.
ಸರ್, ಈಗ ನಿಮ್ಮ ಅಂಗಡಿಯಲ್ಲಿ ಎಷ್ಟು ವೆರೈಟೀಸ್ ಬಟ್ಟೆ ಇದೆ ಸರ್?
ಕಾಟನ್ ಇದೆ, ಲಿನನ್ ಇದೆ, ಟೆರಿಕೋಟ್ ಇದೆ, ಲೇಬರ್ಗೆ ಇದೆ. ಯಾವ ಥರ ಮೆಟೀರಿಯಲ್ ಬೇಕೋ ಇದೆ ಮೆಟೀರಿಯಲ್.
ಆಫರ್ಸ್ ಏನಿದೆ ಸರ್ ದಸರಾ ಹಬ್ಬಕ್ಕೆ ವಿಶೇಷವಾಗಿ?
ದಸರಾ ಹಬ್ಬಗೆ ಸ್ಪೆಷಲ್ ಆಫರ್ ಇದೆ. ಲೇಬರ್ಗೆ 500ರಿಂದ ಹಿಡ್ದು ಪ್ಯಾಂಟ್ ಶರ್ಟ್ ಯಾವ ರೇಂಜ್ ಬೇಕಾ ಇದೆ.
ಸರ್, ಮತ್ತು ಇವಾಗ ಹಬ್ಬ ಇನ್ನು ಬೇರೆ ಕೇವಲ ಇನ್ನೊಂದು ವಾರ ಬಾಕಿ ಇದೆ ಸರ್. ಇನ್ನೂ ಡಿಸ್ಕೌಂಟ್ ಏನು ಕೊಡ್ತೀರಾ?
ಹಾಂ, ಡಿಸ್ಕೌಂಟ್ ಕೊಡ್ತಾ ಇದ್ದೀನಲ್ಲ, ಆಫರ್ ಇದೆ.
ಓಕೆ, ನಿಮ್ಮ ಹೆಸರು?
ಹಾಂ. 20%, 25% ಡಿಸ್ಕೌಂಟ್ ಕೊಡ್ತಾ ಇದ್ದೀನಿ.
ನಿಮ್ಮ ಹೆಸರು?
ಓಂ ಪ್ರಕಾಶ್.